ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಬಂದಿರೋ ಜಾಗ ಯಾವುದಂದರೆ ಘಾಟಿ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿಗಾದರೆ ದನಗಳ ಜಾತ್ರೆ ಸುಮಾರು ಒಂದು ಐದು ಒಂದು ಐದರಿಂದ ಆರು ದಿವಸದಿಂದ ನಡೀತಾ ಇದೆ. ಅಲ್ಲಿಗಾದರೆ ಬಂದಿದ್ದೀನಿ ಇವತ್ತು. ಇಲ್ಲಿ ನೀವು ನೋಡ್ಬೋದು, ವಿಡಿಯೋಲಿ ನೋಡ್ದಂಗೆ ನೋಡಿ ತೋರಿಸ್ತೀನಿ. ಇಲ್ಲಿ ಬರೀ ನಾಟಿ ನಾಟಿ ಹೋರಿಗಳು, ನಾಟಿ ಹಸುಗಳು ಮಾತ್ರ. ನಾಟಿ ಹಸುಗಳು ಹೇಳೋದಕ್ಕಿಂತ ಜಾಸ್ತಿ ನಾಟಿ ಹೋರಿಗಳೇ ಇಲ್ಲಿ ಜಾತ್ರೆಯಲ್ಲಿ ಬಂದು ಪ್ರದರ್ಶನ ಮಾಡ್ತಾರೆ ಮತ್ತು ವ್ಯಾಪಾರನೂ ನಡೆಸ್ತಾರೆ. ನೋಡಿ, ನಮ್ಮ ಕನ್ನಡದಲ್ಲೇ ತುಂಬ ಪ್ರಸಿದ್ಧಿಯಾಗಿ ನಡೆಯುವಂಥ ಸುಮಾರು ಒಂದು ಎಂಟರಿಂದ ಹತ್ತು ದಿನ ನಡೆಯುವಂಥ ಒಂದು ಜಾತ್ರೆ ಘಾಟಿ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮ ಗ್ರಾಮಾಂತರ ಜಿಲ್ಲೆ. ನೋಡ್ಬೋದು, ಸುಮಾರು ನಮ್ಮ ಕರ್ನಾಟಕದ ಮತ್ತು ತಮಿಳುನಾಡಿನ, ಆಂಧ್ರದಿಂದ, ಎಲ್ಲ ನಮ್ಮ ಸುತ್ತಮುತ್ತ ಇರೋ ರಾಜ್ಯಗಳಿಂದ, ಮೂಲೆ ಮೂಲೆಗಳಿಂದ ಈ ನಾಟಿ ಹಸು, ಹಳ್ಳಿಕಾರು, ನಾಟಿ ತಳಿಗಳಲ್ಲಿ ಯಾವ ಜಾತಿ ಇದೆ ಎಲ್ಲ ಜಾತಿ ಹಸುಗಳು ಕೂಡ ಇಲ್ಲಿ ಸೇರ್ತವೆ. ಸೇರಿ ಸುಮಾರು ಹತ್ತು ದಿನ ಹತ್ತು ದಿನಗಳ ಕಾಲ ಹತ್ತು ದಿನಗಳ ಕಾಲ ನಡೆಯುವಂಥ ಜಾತ್ರೆ ಇದು. ನೋಡ್ಬೋದು, ತೋರಿಸ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ನಮ್ಮ ಏನಿವತ್ತು ನಮ್ಮ ದೇಸಿ ತಳಿ ನಾಟಿ ಹಸು, ನಾಟಿ ಎತ್ತು, ನಾಟಿ ಹೋರಿ ಈ ಜಾತಿಗಳೇನು ಈ ಈ ಕೊನೆ ಹಂತದಲ್ಲಿ ಏನೇನು ನಶಿಸಿ ಹೋಗುವಂಥ ಹಂತದಲ್ಲಿ ಇದ್ದಾವೆ. ಆ ಹಂತದಲ್ಲಿದ್ದರೂ ಕೂಡ ಈಗ ಸುಮಾರು ಸಾವಿರಾರು ಜೊತೆಗಳು ಸಾವಿರಾರು ಜೊತೆ ಬಂದು ಈ ಜಾತ್ರೆಯಲ್ಲಿ ಸೇರಿ ಮಾರೋದು ತೆಗೆಯೋದಂತ ಒಂದು ವ್ಯಾಪಾರ ನಡೆಸ್ತಾರೆ. ಬನ್ನಿ, ಯಾವ ಯಾವ ಊರಿಂದ ಬಂದಿದ್ದಾರೆ ಏನು ಅಂತ ಎಲ್ಲ ಕೇಳೋಣ. ಯಜಮಾನ್ರೆ, ಯಾವ ಒಂದು ಯಾವ ಊರಿಂದ ಬಂದಿದ್ದೀರಾ ಅಣ್ಣ?
ನಾವು ಮಂಡ್ಯ ಕಡೆ.
ಮಂಡ್ಯ ಕೊಡಾರಾ ಅಣ್ಣ? ಎಷ್ಟು ದಿನ ನಡೀತಾ ಇದೆ ಅಣ್ಣ ಜಾತ್ರೆ?
ಜಾತ್ರೆ ಭಾನುವಾರದಿಂದ ನಡೀತದೆ.
ಭಾನುವಾರದಿಂದ ನಡೀತಾ ಇದೆಯಾ?
ಹಾಂ,
ಎಷ್ಟು ಎಷ್ಟು ಜೊತೆ ಊರಿಗೆ ಹೊಡ್ಕೊಂಡ್ ಬಂದಿದ್ರಿ ನೀವು ಜಾತ್ರೆಗೆ?
ನಾವು ಒಂದು ಐದಾರು ಜೊತೆ ಹೊಡ್ಕೊಬಂದಿದ್ದೆ.
ಮಾರ್ಬಿಟ್ಟಣ ಎಲ್ಲ?
ಮಾರ್ತಾ ಇನ್ನೊಂದು ಎರಡು ಜೊತೆ
ಹೌದಾ? ಇದು ಇದು ಯಾರು ಇದು ಯಾರು ನಿಮ್ಮದೇನಾ ಇವೆರಡು?
ಅವು ನಮ್ಮ ಹೂವು ಹಾಕಿರೋದು.
ಹೌದಾ? ಹೂವು ಹಾಕಿರವು. ಏನು ರೇಟ್ ಅಣ್ಣ ಹೇಳ್ತೀರಾ ಅವು?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಾ? ಎಷ್ಟು ಕೇಳಿದ್ದಾರೆ
ಹೇಳಿದ್ರೆ ಎಪ್ಪತ್ತು ರೂಪಾಯಿ ಕೊಟ್ಟು.
ನೋಡಿ ಸ್ನೇಹಿತರೆ, ತೊಂಬತ್ತು ಸಾವಿರ ಹೇಳಿದ್ರಂತೆ, ಎಪ್ಪತ್ತು ಸಾವಿರ ಕೇಳಿ ಕೊಟ್ಟಿಲ್ಲಂತೆ. ಎಷ್ಟಲ್ಲ ಅಣ್ಣ ಅದು?
ಎಲ್ಲ ಆಗಿಲ್ಲ.
ಅಲ್ಲ ಹಾಕಿಲ್ಲ, ಎಳೆ ಹೋರಿಗಳಾದರೆ ಇದ್ದಾವೆ ನೋಡಿ, ತೋರಿಸ್ತೀನಿ. ಫೈನಲ್ ಎಷ್ಟಾದರೆ ಕೊಡ್ತೀರಾ ನಾವು? ಫೈನಲ್ ರೇಟ್ ಎಷ್ಟಾದರೆ ಕೊಟ್ಬಿಡ್ತೀರಾ?
ಎಪ್ಪತ್ತೈದು.
ಒಂದು ಐದು ಸಾವಿರ ಡಿಫ್ರೆನ್ಸ್ ಆದರೆ ಇದರಲ್ಲಿ ವ್ಯಾಪಾರ ಆಗಿಲ್ಲ. ಒಂದು ಎಪ್ಪತ್ತೈದು ಸಾವಿರ ಆದರೆ ರೈತರು ಕೊಟ್ಬಿಡ್ತಾರೆ. ಹಾಗೆ ನೋಡ್ಬೋದು,
ಮನೆ
ತುಂಬ ನಾಟಿ ಹಸುಗಳು, ನಾಟಿ ಹೋರಿಗಳು
ಬುಣ್ಣ ನೋಡಲಿ ಹುಲ್ಲುಬ್ರಂಗ
ಆದರೆ ಬಂದಿದ್ದಾವೆ.
ಹೊಡೆದ್ರೆ ಒಂದು
ಹಾಗೆ ನೋಡ್ಬೋದು, ಇಲ್ಲೊಂದು ಒಬ್ರು ಯಜಮಾನ್ರು ಹುಲ್ಲಾಗ್ತಾ ಇದ್ದಾರೆ, ತುಂಬ ಚೆನ್ನಾಗಿದ್ದಾವೆ. ಅಣ್ಣ ನೋಡ್ರೆ ಅಣ್ಣ, ಯಾವ ಯಾವ ಊರಿಂದ ಬಂದಿದ್ದೀರಾ?
ನಾವು ಮೈಸೂರಿಂದ ಬಂದಿವಿ ಸ್ವಾಮಿ.
ಮೈಸೂರಿಂದ ಬಂದಿದ್ದೀರಾ?
ಹಾ, ಎರಡ್ ಜೊತೆ ಸ್ವಾಮಿ.
ಎಷ್ಟು ಜೊತೆ ಹೊಡ್ಕೊಂಡ್ ಬಂದಿದ್ರಿ? ಹೌದಾ? ಮಾರ್ಬಿಟ್ರಾ ಒಂದು ಜೊತೆ?
ಒಂದ್ ಜೊತೆ ಕೊಟ್ಟು ಈಗ ಒಂದ್ ಜೊತೆ.
ಹೌದು, ಎಷ್ಟು ಮಾರಿದ್ರಿ?
ಅಯ್ಯೋ ಮಾತೆ ಸ್ವಾಮಿ, ಒಂದು ನಲವತ್ತೈದು.
ಹಾಂ
ಹಲೋ,
ನೋಡ್ಬೋದು. ಒಂದು ಇವರು ಎರಡು ಜೊತೆ ಮೈಸೂರಿಂದ ಬಂದಿದ್ದಾರೆ, ಎರಡು ಜೊತೆ ಹೊಡ್ಕೊಂಡ್ ಬಂದಿದ್ರಂತೆ. ನಲ್ವತ್ತೈದು ಸಾವಿರಕ್ಕೆ ಒಂದು ಜೊತೆ ಕೊಟ್ಟಿದ್ದಾರೆ. ನೋಡ್ಬೋದು. ಇದೊಂದು ಜೊತೆ ಆದರೆ ಇದ್ದಾವೆ,
ಮಡಿದು ಒಟ್ಟಾರಿಂದು ನನ್ನಿಂದುಗೆ ಇನ್ನೇನು ಆದವನ್ನೆಲ್ಲ ನಮಗೆ.
ತೋರಿಸ್ತೀನಿ. ಅದು ತುಂಬ ಚೆನ್ನಾಗಿದ್ದಾವೆ ಹೋರಿಗಳಾದರೆ, ನಾಟಿ ಹೋರಿಗಳು. ನೋಡಿ ತೋರಿಸ್ತೀನಿ, ನೋಡ್ಬೋದು. ಹಾಗೆ ಇದೇ ಥರ ಸಾವಿರಾರು ಜೊತೆ ಇದ್ದಾವೆ ಸ್ನೇಹಿತರೆ. ಎಲ್ಲ ಜಾಸ್ತಿ ಎಲ್ಲ ತೋರ್ಸ ತೋರ್ಸೋದಕ್ಕಾಗಲ್ಲ. ಈಗ ಯಾವುದು ನಮಗೆ ತೋರ್ಸೋದಕ್ಕಾಗುತ್ತೋ ತೋರಿಸ್ತಾ ಹೋಗ್ತೀನಿ. ಅದು ಮಾತ್ರ ಇದೇನು ಹೇಳ್ತಾರೆ ರೇಟು?
ಓಕೆ, ತೊಂಬತ್ತೈದು ಸ್ವಾಮಿ.
ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಎಷ್ಟಲ್ಲೂ?
ಎರಡಲ್ಲೂ ನಾಲ್ಕಲ್ಲು.
ಒಂದು ಎರಡಲ್ಲೂ ಒಂದು ನಾಲ್ಕಲ್ಲಂತೆ. ತೊಂಬತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ಏನಾದ್ರೆ ಕೊಡ್ತೀರಾ ಯಜಮಾನ್ರೆ?
ಅವ ಏನ್ ಫೈನಲ್ ಒಂದ ಎಂಬತ್ತೊಳಗೆ ಆಯ್ತಾವ ಸ್ವಾಮಿ.
ಹೌದಾ? ನೋಡಿ, ಎಂಬತ್ತು ಸಾವಿರ ಒಳಗೆ ಆದರೆ ಕೊಡ್ತಾರೆ. ಜಾತಿ ಯಾವುದು ಸ್ವಾಮಿ ಇದು?
ಇದು ಅಳ್ಕಾರ್ ಜಾತಿ.
ಹಳ್ಳಿಕಾರ?
ಹಾ,
ಅದ್ರ ಪ್ಯೂರ್ ಹಳ್ಳಿಕಾರ ಅದೇ ಅಂತ ಅಂತ ಹೇಳ್ತಾ ಇದ್ದಾರೆ. ಒಂದು ಎಂಬತ್ತರೊಳಗಡೆ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಹಾಗೇನೆ ಇದ್ರ ಪಕ್ಕ ಅಲ್ಲಿ ಅಲ್ಲಿ ಹಾಕಿಲ್ಲ, ಆ ಥರ ಸಣ್ಣ ಓರಿಗಳು ಓರಿ ಕರುಗಳಾದ್ರೆ ಇದ್ದಾವೆ ಇಲ್ಲಿ.
ಹಳ್ಳಿಯವು ಮೈಸೂರು ಕಡೆನು.
ಹಾಗೆ ಎಲ್ಲ ಮೈಸೂರು ಕಡೆಯಿಂದ ಹಳ್ಳಿಕಾರರು ಓರಿ ಕರುಗಳಾದ್ರೆ ಬಂದಿದ್ದಾವೆ ಇಲ್ಲಿ. ಇಲ್ಲಿ ಯಾರು ಕೇಳೋಣ ಅಂದರೆ ಯಾರು ಇಲ್ಲ, ನೋಡ್ಬೋದು ಸ್ನೇಹಿತರೆ. ಈಗ ನೋಡಿ ಅಲ್ಲೆಲ್ಲ ಪೆಂಡಲ್ಗಳೆಲ್ಲ ಹಾಕಿ ಒಬ್ಬೊಬ್ರು ಐದು ಜೊತೆ, ಹತ್ತು ಜೊತೆ, ಹದಿನೈದು ಜೊತೆ ಈ ಥರ ಹೊಡ್ಕೊಂಬಂದಿರೋರು ಇದ್ದಾರೆ. ಎರಡು ಜೊತೆ, ಒಂದು ಜೊತೆ, ಅವ್ರಿಗೆ ಎಷ್ಟೆಷ್ಟು ಅವ್ರಿಗೆ ಮಾರಾಟ ಮಾಡಬೇಕು ಅಂತಿರುತ್ತೆ ಅಷ್ಟೆಷ್ಟು ಹೊಡ್ಕೊಂಬಂದಿರ್ತಾರೆ. ಇಲ್ಲಿ ಎಲ್ಲ ಆಲ್ಮೋಸ್ಟ್ ಇರೋದು ಎಲ್ಲ ಮಂಡ್ಯ, ಮೈಸೂರು ಮೈಸೂರು ಕಡೆ ಅವರು ಮುಂದೆ ಬಂದಿರೋರು ನೀವು ನೋಡ್ಬೋದು. ಹಾಗೆ ಬನ್ನಿ, ಒಂದು ಇನ್ನೊಂದು ರಸ್ತೆ ಇನ್ನೊಂದು ಬದಿನಲ್ಲಿ ಇದ್ದಾರೆ, ತೋರಿಸ್ತೀನಿ ಬನ್ನಿ,
ಇಲ್ಲ ಅವ್ರು ಟೆಂಪ್ ಹಾಕ್ತಾವ್ರ ಹಂಗೆ.
ನೋಡ್ಬೋದು ಸ್ನೇಹಿತರೆ. ನಮ್ಮ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆ ಪಡೆದಿರತಕ್ಕಂತಹ ಜಾತ್ರೆ. ನಮ್ಮ ದೇಸಿ ತಳಿ ಹಳ್ಳಿಕಾರ್ ಇರ್ಬೋದು, ಇನ್ನೂ ಹಲವಾರು ತಳಿ ನಾಟಿ ತಳಿಗಳೇನಿದಾವೆ ಆ ತಳಿಗಳು ಹೆಚ್ಚಾಗಿ ಮತ್ತೆ ಅದರಲ್ಲಿರೋ ಎಲ್ಲ ಉಪತಳಿಗಳು, ಹಳ್ಳಿಕಾರ್ ತಳಿ ಮತ್ತೆ ನಾಟಿ ದೇಸಿ ತಳಿನಲ್ಲಿ ಇರೋಂಥ ಉಪ ತಳಿಗಳು ಎಷ್ಟಿದಾವೆ ಎಲ್ಲ ಕೂಡ, ಎಲ್ಲ ತಳಿಗಳು ಕೂಡ ಇಲ್ಲಿ ಸಿಗ್ತವೆ. ನೀವು ನೋಡ್ಬೋದು ಸ್ನೇಹಿತರೆ, ನೋಡ್ಬೋದು ನೀವು. ನಾಟಿ ಹಸುಗಳಿಗೆ ಒಂದು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಜಾತ್ರೆ ಅಂತಲೇ ಹೇಳ್ಬೋದು ಘಾಟಿ ಸುಬ್ರಹ್ಮಣ್ಯ ಜಾತ್ರೆ. ಸುಮಾರು ಎಂಟರಿಂದ ಹತ್ತು ದಿನಗಳ ಕಾಲ ನಡಿ ನಡೆಯುತ್ತೆ ಈ ಜಾತ್ರೆ. ನೋಡಿ ನೋಡ್ಬೋದು, ಹಾಗೆ ನೋಡ್ಬೋದು. ಅಣ್ಣ ನಿಮ್ದಣ್ಣ
ಅಲ್ಲ ಅವ್ರು ಯಾರು?
ಯಾವ ಊರಂತೆ, ಯಾವರಿಂದ ಬಂದಿರೋದಂತೆ? ನೋಡಿ ಸ್ನೇಹಿತರೆ, ದೊಡ್ಡಬಳ್ಳಾಪುರ ಪಕ್ಕದಲ್ಲಿ ಹೊಸಳ್ಳಿಯಿಂದ ಬಂದಿದೆ ಹೋರಿಗಳ ಜೊತೆ. ಯಾರೂ ಇಲ್ಲ ಇಲ್ಲಿ, ಅವರು ವ್ಯಾಪಾರಸ್ಥರಾದ್ರೆ ಬಂದು ನೋಡ್ತಾ ಇದ್ದಾರೆ, ಅಲ್ಲಿ ಚೆಕ್ ಮಾಡ್ತಾ ಇದ್ದಾರೆ, ಅವರಿಲ್ಲ. ನೋಡಿ ಅದ್ರ ಪಕ್ಕ ಅದ್ರ ಪಕ್ಕದಲ್ಲಿ ನೋಡಿ ಇನ್ನೂ ಒಂದು ಜೊತೆ ಇದೆ.
ಬಾಣ ಇಲ್ಲಿ ದೋಸ್ತ್ ಜಾಸ್ತಿ ಇದೆ ಬಾಯಾಗ.
ಇದು ಕೂಡ ಪಾಪ ಬೆಳಗ್ಗೆಯಿಂದ ವ್ಯಾಪಾರ ಮಾಡಿ ಊಟಕ್ಕೆ ಅಥವಾ ಅಥವಾ ಟೀ ಅಥವಾ ಮಜ್ಜಿಗೆ ಏನಾದರೂ ಕುಡಿಯೋಕ್ಕೆ ರೈತರು ಹೋಗಿರ್ತಾರೆ. ಅಂಥ ಶ್ರಮದ ಸಂದರ್ಭದಲ್ಲಿ ನಾನು ಸ್ವಲ್ಪ ಬರೋದು ತಡ ಆಗಿರೋದ್ರಿಂದ ನೋಡಿ ಈ ಥರ ಹುಲ್ಲು ಹುಲ್ಲೆಲ್ಲ ಇಲ್ಲೇ ತಂದು ಹಾಕ್ಕೊಂಡಿದ್ದಾರೆ, ನೋಡ್ಬೋದು. ನೋಡಿ ಹುಲ್ಲು. ಎಷ್ಟು ದಿನ ಆಯ್ತಪ್ಪ ಬಂದು ನೀವು? ಐದು ದಿವಸ ಆಯ್ತು ಬಂದು. ನೋಡಿ ಪಾಪ ಒಂದು ಹುಡುಗ ಇದ್ದಾನೆ. ಯಾವ ಊರಿಂದ ಬಂದಿದ್ಯಪ್ಪ?
ನಾವು ಹೊಸಳ್ಳಿ
ಹೊಸಳ್ಳಿ. ಎಲ್ಲಿ, ಯಾವ ಊರ ಹತ್ರ ಹೊಸಳ್ಳಿ ಅದು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರದಲ್ಲಿ. ಎಷ್ಟು ಜೊತೆ ಹೊಡ್ಕೊಂಡ್ ಬಂದಿದ್ರಿ?
ಐದು ಜೊತೆ ಹೊಡ್ಕೊಂಡು ಐದು ಜೊತೆನೂ ಕೊಟ್ರಿ, ಹೊಸ್ದಾಗಿ ಒಂದು ಜೊತೆ ತಗೊಂಡಿದ್ವಿ.
ಐದು ಜೊತೆ. ಎಷ್ಟು ಜೊತೆ ಮಾರಿದ್ರಿ? ಐದು ಜೊತೆನ ಮಾರ್ಬಿಟ್ರಿ, ಹೊಸ್ದಾಗಿ ಒಂದು ಜೊತೆ ತಗೊಂಡಿದ್ದೀರಾ? ನಿನ್ನ ಹೆಸರು?
ಕಿರಣ್.
ಕಿರಣ್ ಅಂತನಾ? ಎಲ್ಲ ಯಾರು ಇಲ್ಲ, ಎಲ್ಲ ಎಲ್ಲೋಗಿ ಎಲ್ಲೋಗಿದ್ದಾರೆ?
ವ್ಯಾಪಾರ ಅಲ್ಲಿ ಅವರು.
ಹೌದಾ, ಅಲ್ಲಿದ್ದಾರಾ? ನೋಡಿ ಸ್ನೇಹಿತರೆ, ಅವ್ರಿಗೆ ಹಸುಗಳಿಗೆ ಹುಲ್ಲು ನೋಡ್ಬೋದು ನೀವು. ಹುಲ್ಲು ಮತ್ತು ಜೋಳ ಮತ್ತು ಅವಕ್ಕೇನು ನೀರು ಎಲ್ಲ ವ್ಯವಸ್ಥೆ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಐದು ಜೊತೆ ತಗೊ ತಗೊಂಡು ಐದು ಜೊತೆ ಮಾರಿ ಮತ್ತೆ ಇನ್ನೊಂದು ಜೊತೆ ತಗೊಂಡಿದ್ದಾರಂತೆ. ಹೀಗೆ ಇಲ್ಲಿ ಮಾರಿ ಮಾರೋದು ತೆಗೆಯೋದೆಲ್ಲ ಮಾಡ್ತಾ ಇರ್ತಾರೆ. ಸರ್ವೇ ಸಾಮಾನ್ಯ ಇಲ್ಲಿ. ಇಲ್ಲೇ ಇಲ್ಲೇ ಮಾರ್ ಇಲ್ಲೇ ತೆಗಿತಾರೆ, ಮತ್ತು ಇಲ್ಲೇ ಲಾಭ ಬಂದರೆ ಇಲ್ಲೇ ಮಾರ್ತಾರೆ. ಎಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ನನ್ನ ನನಗೆ ತಿಳಿದ ಮಟ್ಟಿಗೆ ಎಲ್ಲಿ ಕೂಡ ಹತ್ತು ದಿನ ಜಾತ್ರೆ ನಡೆಯೋದಿಲ್ಲ. ಸಪ್ಲಮ್ಮನ ಜಾತ್ರೆ ಅಂತ ಒಂದು ನಡೆಯುತ್ತೆ, ಅಲ್ಲಿ ಕೂಡ ಇದೇ ಥರ ಥರ ವಿಜೃಂಭಣೆಯಿಂದ ನಡೆಯುತ್ತೆ. ಅದು ನೆಕ್ಸ್ಟು ವಿಡಿಯೋಗಳಲ್ಲಿ ಆ ಜಾತ್ರೆನೂ ಸೆರೆ ಹಿಡಿದು ನಮ್ಮ Yuvaraitha Anekal ಚಾನಲ್ ಮುಖಾಂತರ ತೋರ್ಸೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಈಗ ಏನು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆಗೆ ಬಂದಿದ್ದೀವಿ ನೋಡಿ, ತೋರಿಸ್ತೀನಿ, ನೋಡ್ತಾ ಹೋಗಿ ನೋಡ್ಬೋದು. ಇದು ಮೋಸ್ಟ್ಲಿ ಅಲ್ಲಿ ಹಾಕಿಲ್ಲ, ಇದು ಕರುಗಳು. ಇಲ್ಲಿ ಯಾರು ಇಲ್ಲ ಕೇಳೋಣ ಅಂದರೆ. ಹಾಗೆ ಇಲ್ಲಿ ಮುಂದೆ ಬಂದರೆ ಅಣ್ಣ ನಿಮ್ದೇನಾ ಇವೆಲ್ಲ? ಎಷ್ಟು ಜೊತೆ ಹೊಡ್ಕೊಂಡ್ ಬಂದಿದ್ರಣ್ಣ?
ನಾವು ಅಲ್ಲಿಗೆ ಆರ್ ಜೊತೆ ಏನೋ ಬಂದಿದ್ವಿ.
ಆರು ಜನ, ಆರು ಜೊತೆ ಬಂದಿದ್ರು. ಯಾವ ಯಾವ ಊರಿಂದ ಬಂದಿದ್ರಣ್ಣ?
ಇಲ್ಲಿ ಮಜ್ರ ಹೊಸಳ್ಳಿ ನೆಲ್ಕುಂಟೆ ಹತ್ರ.
ನೆಲ್ಕುಂಟೆ ಅಂತ ಮಜ್ರೆ ಹೊಸರಳ್ಳಿ ಅಂತನಾ?
ಮಜ್ರ ಹೊಸಳ್ಳಿ.
ಈಗ ಎಷ್ಟು ಎಷ್ಟು ಜೊತೆ ಉಳಿದಿದೆ ನಿಮ್ಮ ಹತ್ರ?
ನಮ್ಮ ಹತ್ರ ಇವಾಗ ಮೂರ್ ಜೊತೆ ಉಳ್ದಿದೆ.
ಎಲ್ಲ ಮಾರ್ಬಿಟ್ಟಿದ್ದೀರಾ ಅಣ್ಣ?
ಹಾ, ಎಲ್ಲ ಮಾಡಿ.
ಏನು ರೇಟ್ ಮಾರಿದ್ದೀರಾ?
ನಾವು ಒಂದ್ ಜೊತೆ ಒಂದು ಹನ್ನೆರಡು ಕೊಟ್ವಿ, ಒಂದ್ ಜೊತೆ ಒಂದ್ ಲಕ್ಷ ಕೊಟ್ವಿ, ಒಂದ್ ಜೊತೆ ಎಂಬತ್ ಸಾವಿರ ಕೊಟ್ವಿ.
ಹಾಂ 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 ಅಣ್ಣ ಹೆಂಗಿದೆ ಪ ವ್ಯಾಪಾರ ವ್ಯಾಪಾರ ಪರವಾಗಿಲ್ವಾ ಅಣ್ಣ?
ಯಾವ ವ್ಯಾಪಾರ ಪರವಾಗಿಲ್ಲ,
ಎಷ್ಟು ವರ್ಷಕ್ಕೆ ಒಂದ್ಸಲ ಜಾತ್ರೆ ನಡೆಯೋದು?
ವರ್ಷ ವರ್ಷ ನಡೀತದೆ.
ವರ್ಷ ವರ್ಷ ನಡೆಯುತ್ತಾ? ಹಾಂ, ಇವಾಗ ಯಾವ್ದಿದೆ ಅಣ್ಣ ನಿಮ್ಮದು? ಯಾವ್ದು ಇರೋದು?
ಆ, ಇದೊಂದ್ ಜೊತೆ ಈಗ ಒಂದ್ ಜೊತೆ.
ಈ ದೊಡ್ಡವಾ?
ಹಾ,
ನೋಡಿ ಸ್ನೇಹಿತರೆ, ದೊಡ್ಡ ವಿಧಾವಂತೆ. ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟ್ ಅಣ್ಣ ಇದು?
ಅವು ಒಂದು ನಲ್ವತ್ತು ಹೇಳ್ತಾ ಇದ್ದೀವಿ.
ಒಂದೊಂದು ನಲ್ವತ್ತು ಹೇಳ್ತಾ ಇದ್ದೀರಾ? ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲು ಆರಲ್ಲು.
ಒಂದು ನಾಲ್ಕಲ್ಲು ಒಂದು ಆರಲ್ಲು. ನೋಡಿ ಸ್ನೇಹಿತರೆ, ಒಂದು ನಲ್ವತ್ತು ಹೇಳ್ತಾ ಇದ್ದಾರೆ, ಒಂದು ನಾಲ್ಕಲ್ಲು ಒಂದು ಆರಲ್ಲಂತೆ. ಎಷ್ಟಾದ್ರೆ ಫೈನಲ್ ಕೊಟ್ಬಿಡ್ತೀರಾ ಅಣ್ಣ?
ನಾವು ಒಂದು ಲಕ್ಷದ ಮೇಲೆ ಆದ್ರೆ ಕೊಡ್ತೀವಿ.
ಹೌದಾ? ನೋಡಿ ಸ್ನೇಹಿತರೆ, ಒಂದು ನಲ್ವತ್ತಾದ್ರೆ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಒಂದು ನಾಲ್ಕಲ್ಲು ಒಂದು ಆರಲ್ಲು, ಒಂದು ಲಕ್ಷ ಮೇಲೆ ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಸೊಗಸಾಗಿ ತೊಳೆ ತೊಳೆದು ತುಂಬ ಕೊಂಬೆಲ್ಲ ಜ ಜಿಕ್ಕಿ ನೀಟಾಗಿ ಸಂತೆಗಾರಿ ತೊಗೊಂಬಂದಿರ್ತಾರೆ. ಯಾಕಂದರೆ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತವೆ ಹೋರಿಗಳು, ಅಷ್ಟು ವ್ಯಾಪಾರ ಆದರೆ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ತಗೊಂಬಂದಿರ್ತಾರೆ. ಹಾಗೆ ಮುಂದೆ ಹೋದರೆ ನೋಡ್ಬೋದು. ಯಜಮಾನ್ರೆ ನಿಮ್ದಾ?
ಹಾಂ, ನಮ್ಮ
ನೀವಾ? ಅಲ್ಲಿ ಹಾಕಿದಾವಾ? ಏನು ಹೇಳ್ತಾ ಇದ್ದೀರಣ್ಣ ರೇಟು?
ಎಂಬತ್ತೇಳು
ಎಂಬತ್ತೆರಡಾ? ನೋಡಿ ಸ್ನೇಹಿತರೆ, ಎಂಬತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ. ಫೈನಲ್ ರೇಟು ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಕೊಡ್ತೀವಿ, ಒಂದು ಎಪ್ಪತ್ತೈದು ಬಂದರೆ.
ಎಪ್ಪತ್ತೈದು ಬಂದರೆ ಕೊಟ್ಬಿಡ್ತೀರಾ? ಯಾವ ಊರಿಂದ ಅಣ್ಣ ಬಂದಿರೋದು?
ನಾವಿಲ್ಲಿ ಆದಿಚುಂಚನಗಿರಿ.
ಆದಿಚುಂಚನಗಿರಿ. ನೋಡಿ ಸ್ನೇಹಿತರೆ, ಆದಿಚುಂಚನಗಿರಿ ಇಂದ ಬಂದಿದ್ದಾರೆ. ನೋಡಿ ವ್ಯಾಪಾರದ ಎಷ್ಟು ಎಷ್ಟಿದೆ ಹೊಡ್ಕೊಂಡ್ ಬಂದಿದ್ದಣ್ಣ?
ನಾವು ಬಂದಿದ್ದು ಆರು ಜೊತೆ.
ಆರು ಜೊತೆ ಬಂದಿತ್ತಂತೆ, ಒಂದು ಜೊತೆ ಇದೆ ಅಷ್ಟೇ. ನಾಲ್ಕು ಜೊತೆ ಮಾರಿ ಐದು ಜೊತೆ ಮಾರಿಬಿಟ್ಟಿದ್ದೀರಾ? ಐದು ಜೊತೆ ಮಾರಿ ಇನ್ನೊಂದು ಜೊತೆ ಆದರೆ ಇದೆ. ಒಂದು ಎಪ್ಪತ್ತೈದು ಸಾವಿರ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ ಅಣ್ಣ, ನಿಮ್ಮದು
ನಮ್ಮದು ತುರುವೇಕೆರೆ ಕಣ, ತುರುವೇಕೆರೆ.
ತುರುವೇಕೆರೆ ಮಂಡ್ಯ ಹತ್ರ.
ಹಾಂ ಹಾಂ, ಮಂಡ್ಯ ಹತ್ರ ಇಲ್ಲಿ ತುರುವೇಕೆರೆ.
ನೋಡಿ ಸ್ನೇಹಿತರೆ, ಮಂಡ್ಯ ತುರುವೇಕೆರೆ ಅಂದರೆ ಮಂಡ್ಯ ಹತ್ರ ಒಂದಿದೆ. ಇಲ್ಲಿ ಇಲ್ಲಿ ಯಾವುದು
ಇಷ್ಟು ಐತೆ. ಮತ್ತೆ ಹೇಳ್ಬೇಕು ಇಂಥವೆಲ್ಲ ಯಾಕೆ ಹೇಳ್ಬೇಕು, ಬಿಚ್ಬಿಟ್ಟೆ ತೋರ್ಸಲ್ಲ ಅಣ್ಣ.
ಅಣ್ಣ? ಸಿಂಗಲ್ ಇದು ಒಂದೇನಾ?
ಹಾಂ, ಒಂಟಿ ಅಣ್ಣ, ಊಟಕ್ಕಿಲ್ಲ.
ಒಂಟೆ ಎಷ್ಟು ಹೇಳ್ ಎಷ್ಟು ಹೇಳ್ತಾ ಇದ್ದೀರಾ?
ಮೂವತ್ತೊಂದು
ಮೂವತ್ತೊಂದು ಹೇಳ್ತಾ ಇದ್ದೀರಾ. ಫೈನಲ್ ರೇಟು? ಫೈನಲ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಓಡ್ತೀವಣ್ಣ, ಗಿರಾಕಿ ಬಂದ್ಮೇಲೆ ಡಿಪೆಂಡ್. ಕೂತ್ಕೊಂಡಾಗ ವ್ಯಾಪಾರ ಇಷ್ಟೇ ಅಂತ ಹೇಳಕ್ಕಾಯ್ತದ? ವ್ಯಾಪಾರ ಅದು ಕೂತ್ಕೊಂಡು ಐನೂರು ಹೆಚ್ಚು ಕಮ್ಮಿ ಕೊಡೋದು.
ಹೌದೌದೌದು. ಹಾಂ ನೋಡಿ ಸ್ನೇಹಿತರೆ, ಒಂದು ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರಂತೆ. ಗಿರಾಕಿ ಗಿರಾಕಿ ಬಂದಮೇಲೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಕೊಡ್ತೀವಿ ಹೆಚ್ಚು ಕಮ್ಮಿ, ಏನು ಇಷ್ಟೇ ಕೊನೆ ಅಂತ ವ್ಯಾಪಾರಕ್ಕಿಲ್ಲ.
ಎಷ್ಟು ಜೊತೆ ತೊಗೊಂಬಂದಿದ್ದೆ?
ನಾವು ಹತ್ತು
ಹತ್ತು ಜೊತೆ ತೊಗೊಂಬಂದಿದ್ರಾ? ಎಲ್ಲ ಮಾರ್ಬಿಟ್ರಾ?
ಇನ್ನೊಂದು ಮೂರವೆ, ಇನ್ನು ಮೂರೇ ಮೂರೇ.
ಮೂರು ಜೊತೆ ಇದ್ದಾವ? ಮೂರೇ. ಹಾಂ, ಸಿಂಗಲ್ ಸಿಂಗಲ್ ಮೂರಿದ್ದಾವೆ.
ಹಾಂ, ಇಲ್ಲ, ಒಂದು ದೊಡ್ಡವು, ಇನ್ನೊಂದು ಒಂಟಿ.
ಹೌದಾ? ಹಾಂ ನೋಡಿ ಸ್ನೇಹಿತರೆ, ಆ ಜೊತೆ ತೊಗೊಂಬಂದು ಮೂರು ಇದಾವಂತೆ, ಇನ್ನೆಲ್ಲ ಮಾರಿದ್ದಾರೆ.
ಊಟ ಇದ್ರೆ ಮಾರವು, ಇನ್ನು ಒಂಟಿ ಒಂದು.
ಅವಾದರೆ ಏನು ರೇಟ್ ಹೇಳ್ತಾ ಇದ್ದೀರಾ ಫೈನಲ್ಲು?
ಅವು ಒಂದು ಅರವತ್ತೈದು. ಅವು ಕೊಡ್ತೀವಿ, ಒಂದೇ ಹೆಚ್ಚು ನಲ್ವತ್ತು ಬಂದ್ರೆ ಕೊಡ್ತೀವಿ.
ಹೌದಾ? ನೋಡಿ, ಒಂದು ನಲ್ವತ್ತಾದರೆ ಫೈನಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅವು ಅವು ಅವು
ನೋಡಿ ಸ್ನೇಹಿತರೆ, ಆಲ್ರೆಡಿ ಒಳಗಡೆ ಎತ್ಸಿದ್ದಾರೆ.
ನೋಡ್ಕೊ ಹೋಗ, ಸುಳಿ ಸುತ್ತ ಇದ್ರಿ ಏನಾರ ಬಾ ಹಿಡ್ಕೊಳ ನೋಡ್ಗೆ.
ಫೈನಲ್ಲು ರೇಟು ಹೆಚ್ಚು ಕಮ್ಮಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನೋಡ್ಬೋದು. ಇಲ್ಲೇ ಸುತ್ತಮುತ್ತ ಅಕ್ಕಪಕ್ಕ ಹಳ್ಳಿಗಳಿಂದ ಬಂದಿದ್ದಾರೆ.
ಹಾಗೆ ನೋಡಿ, ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ. ಸ್ನೇಹಿತರೆ, ಯಾರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಹೆಚ್ಚೆಚ್ಚು ವಿಡಿಯೋಗಳನ್ನ ತೆಗೆಯೋದಕ್ಕೆ ನನಗೆ ಸಪೋರ್ಟ್ ಮಾಡಿ.